BJP lead ಆಗಿರ್ತಕ್ಕಂಥದ್ದು. ಹೀಗಾಗಿ ಒಂದು ಉದಾಹರಣೆ ಹೇಳಲಿಕ್ಕೆ ಬಯಸ್ತೇನೆ. 2018ರಲ್ಲಿ ನಾನು ಸೋತಿದ್ದೆ. 19ರಲ್ಲಿ ಲೋಕಸಭಾ ಚುನಾವಣೆ ಬಂತು. ಅಲ್ಲಿ BJP 36,000 lead ಆಯಿತು. ಇದಕ್ಕೇನು ಉತ್ತರ? ಕೆಲವೊಂದು ಪಾರಂಪರಿಕ ಮತಗಳಿರ್ತವೆ ಕೆಲವೊಂದು ಕ್ಷೇತ್ರದಲ್ಲಿ. ಆ ಪಾರಂಪರಿಕ ಮತಗಳು ವ್ಯಕ್ತಿಗಳನ್ನು ನೋಡಿ, ಪಕ್ಷಗಳನ್ನು ನೋಡಿ ಕೆಲವೊಂದು ಮತಗಳನ್ನು ಹಾಕ್ತಕ್ಕಂಥ ವ್ಯವಸ್ಥೆ ಇರ್ತದೆ. ನನ್ನ ಚುನಾವಣೆಯಲ್ಲಿ 76,000 ಅಂತರದಿಂದ ನಾನು ಗೆಲ್ಲಿಸಿದ್ರು. ಆದರೆ ಈ ಚುನಾವಣೆಯಲ್ಲಿ ಸುಮಾರು 7,000ಕ್ಕಿಂತಲೂ ಕಡಿಮೆ ಕಾಂಗ್ರೆಸ್ಸಿಗೆ ಮತ ಬಂದಿರ್ತದೆ. ಅದಕ್ಕೆ ಕಾರಣ ಅಂತಂದರೆ ಕೆಲವೊಂದು ದೋಷಗಳಿದ್ದಾವೆ. ಅದನ್ನು ಪಕ್ಷದ ವೇದಿಕೆಯಲ್ಲಿ ನಾನು ಚರ್ಚೆ ಮಾಡ್ತೀನಿ. ಅದನ್ನು ಬಹಿರಂಗವಾಗಿ ಹೇಳಲಿಕ್ಕಾಗೋದಿಲ್ಲ. ಚುನಾವಣಾ ನಿರ್ವಹಣೆಯಲ್ಲಿ ಅವರು ಎಡವಿರ್ತಕ್ಕಂಥದ್ದು ಕಾರಣದಿಂದ ಇದು ಆಗಿರ್ತಕ್ಕಂಥದ್ದು. ಇದನ್ನೆಲ್ಲವನ್ನು ನಾನು ಪ್ರತ್ಯಕ್ಷ ಪಕ್ಷದ ಒಂದು ಚೌಕಟ್ಟಿನಲ್ಲಿ ಅದನ್ನು ಚರ್ಚೆ ಮಾಡ್ತೀನಿ.